ಫ್ರೆಂಡ್ಸ್, ನಾನು ಕಾಲ್ ಬಡಿತಿದ್ದೀನಿ. ಇವು ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಹಾಂ, ಏನೇ ಕರೆಕ್ಟಾಗಿ ಮಾತಾಡು.
Hi friend, hi ಸುಮ್ಮನೆ.
Hi friends, welcome back to
Hi friend, welcome back to
Amma YouTube channel.
Amma YouTube channel.
ಹಾಂ, ಏನು ಮಾಡ್ತಾಯಿದೀಯಾ?
ಸಾರು ಮಾಡ್ತಿದ್ದೀನಿ,
ಸಾರು ಮಾಡ್ತಾಯಿದೀಯ? ಏನು ಮಾಡ್ತಾಯಿದೀಯಾ
ಬೇರೆ ಸಾರು ಮಾಡ್ತಿದ್ದೀನಿ.
ಚಿನ್ನ? ನೀನು ಕರೆಕ್ಟಾಗಿ ಮಾತಾಡಿದ್ರೆ ಅಷ್ಟೇ ವೀಡಿಯೋ ಮಾಡೋದಿಲ್ಲ, ಆಫ್ ಮಾಡ್ತೀನಿ ನಾನು.
ತಣ್ಣಿ ಕಾಳು ಬಡಿತೀನಿ.
ಬಡಿ ಮತ್ತೆ ಕೆಲಸ ಮಾಡಿ ನೋಡಿ. ತಡ್ನಿ ಕಾಳು ಬಡಿತಾವಳೆ ಕೃತು, ಹುಷಾರಾದ್ಲಲ್ಲ ಈಗ ಹೊಸಿ. ಚಿನ್ನ ದಿಟ ನೀ ಸಿರಪ್ ಕುಡ್ದಿಲ್ಲ, ಸಿರಪ್ ಕುಡ್ದಿಲ್ಲ ಬಾ ಮಗಳೇ.
ಹೇಗೆ
ತಿಂಡಿಗೆ ಇವತ್ತು ಬಿರಿಯಾನಿ. ನೀನೇನು ತಿಂದೆ ಚಿನ್ನ? ಒಂದೇ ಒಂದು ಕಾಲು ತಿಂದವಳೆ. ಬಾ ಚಿನ್ನ, ಸಿರಪ್ ಕುಡಿ ಬರೇ, ನಾನು ಮರ್ತ್ಕೊಂಡಿದ್ದೀನಿ, ಬಾ ಆಮೇಲಿಂದ ಬಡಿವೆ, ಬಾ ಬೇಗ ಪಟ ಪಟ್ಟೆ ಬಾ.
ಇಲ್ಲ.
ಫ್ರೆಂಡ್ಸ್, ನಾನಿವಾಗ ಇದು ಅಕ್ಕಿನ ಇದು ಏನೇನೋ ಒಂದೊಂದು ಇದೆಯಂತೆ, ಮಣ್ಣೆಂಟಿ ಅಥವಾ ಭತ್ತ ಸಿಪ್ಪೆ, ಅದನ್ನು ಕ್ಲೀನ್ ಮಾಡ್ತಾ ಇದ್ದೀನಿ. ಅಮ್ಮ ಮತ್ತು ಅವ್ವ ಅವರು ಏನೋ ಅಕ್ಕಿನ ಒಂದ್ರಾಡ್ತಾವ್ರೆ, ಒಂದ್ರಾಡಿ ಕೇರಿ ಎಲ್ಲ ಮಾಡ್ತಾವ್ರೆ. ಅದು ಎರಡು ಚೀಲ ಕೊರೆನ ಅದೆಲ್ಲ ನೀಟ್ ಮಾಡಿ ಕಟ್ಟಿಟ್ಟಿದ್ದಾರೆ, ಇನ್ನೂ ಅಷ್ಟಿದ್ದಾವೆ ಕ್ಲೀನಿಂಗ್ ಮಾಡೋದು. ನಾನು ಸದ್ಯಕ್ಕೆ ಇದನ್ನು ಮಾಡ್ತಾ ಇದ್ದೀನಿ. ನಮ್ಮ ಕೃತಜ್ಞ ಅವರು ತಡ್ನಿಕಾಳು ಗೆಜ್ಜೆನ ಬಡಿತಾವ್ರೆ, ಬಡ್ಕೊಂಡು ಆಟ ಆಡ್ಕೊಂಡು. ಇವಾಗ ಸಿರಪ್ ಹಾಕ್ಬಿಟ್ಟು ಬಂದೆ. ಸೊ ಬಿರಿಯಾನಿ ಮಾಡಿದೆ ತಿಂಡಿಗೆ, ಬಿರಿಯಾನಿ ತಿಂದರೆ ಇನ್ನೂ ಚಾಪ್ಸ್ ಮಾಡಬೇಕು, ಆಮೇಲಿಂದ ಲೇಟಾಗಿ ಮಾಡ್ಕೊಳ್ಳೋಣ ಅಂಥೇಳಿ ಹಂಗೆ ಇಟ್ಟಿದ್ದೀನಿ. ಈಗ ಪಟ ಪಟ ಅಂತ ಅಕ್ಕಿನ ಸೋಸ್ಕೋಬೇಕು. ಚಿರು ಕಣ್ಬಿಟ್ಟದಲ್ಲೇ ಅಲ್ಲಿ ಹತ್ರ ಕರ್ಕಬಾ ಚಿನ್ನು.
ಅಯ್ಯೋ, ಎಲ್ಲ
ಮನೆ ಕಟ್ಟವಳೆ ಅಂತ, ಅದು ಮನೆ ಅಂತ ಅದು.
ಪ್ಲೇಸು
ಹ್ಮ್
ಅದಕ್ಕೆ ತಂದೆ ನೀನ ಅವ್ವ ಮನೆ ಕಡೆಗೆ
ಯಾರ್ಯಾರು ಇರೋದ್ಲೇ ಈ ಮನೇಲಿ?
ನೀನು ನಾನು ತಾತ ಕಾಮಿರಜ್ಜಿ ಬೇಡ, ಜಾನ್ಕಜ್ಜಿ ಬೇಡ, ನೀನು ನಾನು ತಾತ ಅಷ್ಟೆ.
ಅಯ್ಯೋ, ಅಜ್ಜಿನೆಲ್ಲ ಕಳ್ಸೋದು.
ಇಲ್ಲೇ ಇಲ್ಲ ಅವರು.
ಚಾಂದಮ್ಮನ? ಏ ಚಾಂದಮ್ಮ, ಜಾನ್ಕಜ್ಜಿ ಬೇಡ ಅಂತ ಇದೆಯಾ ಆ ಮನೆಗೆ, ಡೂಪ್ಲೆಕ್ಸ್ ಮನೆಗೆ?
ಇಲ್ಲಿ ಇಲ್ಲಿ ಎಲ್ಲ ಎಲ್ಲಾರು ಇರ್ಲಿ.
ಹೇಳ್ತೀನಿ ಹೇಳ್ತೀನಿ ಎಲ್ಲರೂ. Good baby. ನೋಡಿ ಮೊಮ್ಮಗಳು ತಾತ ಆಟನ, ಅವ್ರ ತಾತನ ಅಲ್ಲಿಂದ ಕಣ್ಣು ಮುಚ್ಚಿಸ್ಕೊಂಡು ಕರ್ಕೊಬಂದು. ನಮ್ಮ ಅವ್ವ ಈಗ ಟಿ ವಿ ನೋಡ್ತಾ ಇದೆ, ನಮ್ಮ ಅಮ್ಮ ಗೆಜ್ಜೆ ಬಡಿತಾ ಇದೆ, ನಾನು ಚಿಕನ್ ಚಾಪ್ಸ್ ಮಾಡ್ತಾ ಇದ್ದೀನಿ. ಹಾಗೆ ನಮ್ಮ ಅಮ್ಮಗೆ ಟೀ ಬೇಕಂತೆ, ಟೀ ಇಡ್ತಾ ಇದ್ದೀನಿ. ಒಳ್ಳೆ ಟಾನಿಕ್ ಕುಡಿಯಂಗೆ ಕುಡಿತದೆ ಫ್ರೆಂಡ್ಸ್. ನಾನಂತೂ ಫುಲ್ ಕಂಟ್ರೋಲ್ ಆಗ್ಬಿಟ್ಟಿದ್ದೀನಿ. ಬೈತಾ ಇದ್ದೀನಿ ನಮ್ಮ ಅಮ್ಮಂಗೆ, ಆ ಟೀ ಕುಡಿಯೋದೊಂದು ಲೋಟ ಹಾಲು ಕುಡಿ, ಮಂಡಿ ನೋವು ಅಂತೀಯ ಅಂತ. ನನ್ನ ಮಾತು ಕೇಳೋದಿಲ್ಲ. ನಾವೇನು ಮಾಡೋದು? ಈ ಗ್ರೀನ್ ಕಲರ್ ಚಿಕನ್ಗೆ, ಈ ಗ್ರೇವಿಗೆ ನಮ್ಮ ಹೋಟ್ಲಿಗೆ ಹುಡಿಕೊಂಬರೋರು ಜನ. ನಾವು ಸ್ಟಾರ್ಟ್ ಮಾಡಿ ನಮ್ಮ ಹೋಟ್ಲು ಫೇಮಸ್ ಆದಮೇಲೆ, ಜನ ಜಾಸ್ತಿ ಬಂದಮೇಲೆ ನಮ್ಮ ಅಕ್ಕಪಕ್ಕ ಇರೋ ಹೋಟ್ಲುಗಳು ಕೂಡ ಇದೇ ಥರ ಗ್ರೀನ್ ಕಲರು ಸಾಂಬಾರು ಥರ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಇದೆಲ್ಲ ನೆನ್ಕೊಬಿಟ್ರೆ ನನಗೆ ಹಳೇದೇ ನೆನಪಾಗುತ್ತೆ. ಹೋಟ್ಲಲ್ಲಿ ಈ ಥರ ಚಿಕನ್ ಮಾಡ್ತಿದ್ದಿದ್ದು, ನಮ್ಮ ಸಂತು ಜೊತೆ ಜಗಳ, ತುಂಟಾಟ, ಮನಸ್ತಾಪ, ಖುಷಿ, ರೇ ರೇಗಾಡೋದು, ತಮಾಷೆ ಮಾಡ್ಕೊಂಡು ನಗಾಡ್ಕೊಂಡು ಇದ್ದಿದ್ದು ಎಲ್ಲ ನೆನಪಾಗುತ್ತೆ. ಏನು ಮಾಡ್ತೀರಾ, ಒಂದೊಂದು ಒಂದೊಂದು ಈಗ ಐಟಮ್ ಮಾಡೋಕೆ ಹೋದ್ರೂ ಒಂದೊಂದು ನೆನಪಿದೆ ನನಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಸೊ ಇದು ಆಲ್ಮೋಸ್ಟ್ ಇವಾಗ ಆಗಿದೆ. ಇವಾಗ ನೋಡಿ, ಟೀಗೆ ನಿಮ್ಗಳ ಜೊತೆ ಮಾತಾಡಿಕೊಂಡು ಟೀ ಪುಡಿನೇ ಹಾಕಿಲ್ಲ ನಾನು. ಟೀ ಪುಡಿ ಹಾಕ್ಕೊಳ್ಳೋಣ ಇವಾಗ.
ಬರ್ಕೊಳ್ಳಿ.
ಯಾ ಚಿಕ್ಕ ಟೇಪು, ಸಣ್ಣ ಟೇಪು, ಸಣ್ಣ ಟೇಪು ಬರ್ಕೊಳಕ್ ಬಂದು ನಾವು ಆಚಾರ ಅದು ಹಿಡ್ಕೊ.
ಹ್ಮ್ ಗೊತ್ತಾಕಲ್ವ ಅದ್ರಲ್ಲಿ?
ಹ್ಞೂ
ಯಾವ ಕಡೆ ಹಿಡ್ದಿದ್ದೀ? ಈ ಕಡೆ ಹಿಡ್ದಿದೆಯಾ?
ಹ್ಞೂ
ಚಿನ್ನು ದುಡ್ಡೆಲ್ಲಿ ಮಡಗಿದ್ಯಾ ಚಿನ್ನು ತಾತನ?
ಇದೆಯಾ?
ಮಾತಾಡ್ತೀನಿ.
ಬೀಡಿ ಸೇರಿದ್ರೆ ಹೊಡಿತೀವಿ, ಮಟ್ಕೊಲ್ ತಗೊಂಡವನು.
ಬೀದಿ ಸಾಲ ತಕೊಂಡು ಹೊಡಿತೀನಿ.
ಮನೆ ಕುಡಕಲ್ಲ ಅಂಚಿನು, ಅನ್ನ ಕೊಡಕ್ಕಿಲ್ಲ.
ಕುಡಕಿಲ್ಲ. ಕೊಡಕಿಲ್ಲ.
ಬೈಕ್ ಕಿತ್ಕೊಂಡ್ ಮಡಿಕೋತೀವಿ,
ಅದಕ್ಕೆ ಇಟ್ಕೊಂಡು ನಡ್ಕೋತೀವಿ.
ಹುಷಾರ್.
ಕುರಿ ಹೊಸ್ಕೊಂಡಿತ್ತೋಳಲ್ಲ, ಯಾವ ಪಾರ್ಕ್ ಬತ್ತಿ?
ಆ ನೀನು ಅವಳ ಇದ್ರುಗಡೆನೆ ಹೋಯ್ತೀನಿ ಅನ್ಬೇಕಾ?
ಬಟ್ಟಿಲ್ಲ ಅನ್ನಂಗಿರೋದ್, ಬಟ್ಟಿಲ್ಲ ಅನ್ನಂಗೆ ಇಕ್ಕಿರೋದ್ ನೋಡು.
ಮನೆ ತಾವ್ ಇನ್ನೆಂತ ವಿಕ್ತಾರಮ್ಮ, ಚೆನ್ನಾಗಿರೋ ವಿಕ್ಕಿದ್ರೆ ಚೆನ್ನಾಗಿರೋ ವಿಕ್ತಿ ದೃಷ್ಟಿ ಆಯ್ತದೆ ಅಂತ.
ಅವೆಲ್ಲ ನಾನೇ ಮಡಿಕೊ. ಈ ಕಡೆ ಬಾ, ಬರೀ ಬಾಳೆ.
ಒಣಗ್ಲಿ ತಾಕು ನಿಧಾನಕ್ಕೆ.
ಇನ್ನೊಂದು ಯಾರಿರ್ತದೆ ಅಂತ ಹೇಳ್ದ.
ಏನವ ಯಾ ದಾರ?
ಅಳತೆ ಮಾಡಿರೋದಾರ.
ಓ ಬುದ್ಧಿವಂತರು ದಾ ಅಳತೆ ಮಾಡ್ಕೊಂಡು ಕಟ್ ಮಾಡ್ಕೊಂಡು ದಾರ ತಗೊಂಡೋಯ್ತಾ ಇದ್ದೀರಾ?
ಇಲ್ಲ, ಅಲ್ಲಿ ಅದು ಅವರು ಕೂಡ
ಇಷ್ಟು ಇಂಚು ಅಂತ ಗೊತ್ತಾಗಿದ್ರು ಗೊ ಇಂಚ್ ಲೆಕ್ಕ ಮಾಡ್ತಾನೆ.
ಅದ್ರಲ್ಲಿ ಇಂಚೆಲ್ಲ ಗೊತ್ತಾಗೋದು, ಇವಳು ಬರ್ಕೊಡೋಳು.
ಪಾರ್ಟಿ ಬಾಕಂಗಾಗಿ
ಓಹೋ, ಏನು ನಿನ್ ದಾರದಲ್ಲ ಅವ್ನು ಇದು ಹೆಂಗೆ ಮಾಡ್ತಾನೆ ನೋಡೋಣ. ದಾರದಲ್ಲಿ ಯಾರು ಅಳತೆ ತಗೊಂಡು ಹೋಯ್ತಾರಪ್ಪ. ಬಂಗಾರಿ ಬರ್ಬೇಕಾದ್ರೆ ನಂಗೆ ಏನು ತಗಸ್ಕೊಬತ್ತೀಯ?
ಬಟ್ಟೆ.
ಬಟ್ಟೆ? ಯಾವ ಬಟ್ಟೆ ತೆಗಸ್ಕೊಬತ್ತೀರಿ?
ಇಲ್ಲಿ ಕಾಲ್ ಬಿಡಿ ಕೂಳಾಕಲ್ಲ.
ಎಲ್ಲಿ ಆಗಿತ್ತೇನ? ಕರ್ಕೊಳ್ಳಿ ಸುಷ್ಮಾ, ಹೊಣೆ.
ಕಾಲ್ ಬಿಡಿ ಕೂಳಾಕ ನನಗೆ ಇಲ್ಲಿಗೆ ಪಟ್ಟ ಮೇಲೆ ವರ್ಷ ವರ್ಷ ಹಾಕ ಬೈಕಾ ಮೂರು ಜನ ಅಂದ್ರೆ
ನಿಧಾನಕ್ಕೆ ಹೋಗಪ್ಪಾಜಿ,
ನಾನು ನಿನ್ನೆ ಮಡಿಕೊಳಕಲ್ಲ ಕಾಲಲ್ಲಿ.
ಅಲ್ಲ, ಆಯ್ತು ಎಲ್ಲ ಕಂತಿನು ಬರ್ತೀನಿ ಇನ್ನೊಂದ್ಸತಿ ಹೋಗೋಣ. ತಡೀರಿ ಬಿಡಿ.
ತಡಮೆ ಕೂರಿಸ್ಕೊ.
ನೀವು ಅವತಾರ ಹೇಳ್ಕೊಂಡು ಇದು ಕೈ ಕೈ ಮಾಡ್ಬಿಟ್ಟು ಬರ್ತೀನಿ. ಹೋಗಿ ಹೋಗಿ ತಗೊಂಡ ಒಳಿ ಮಡಿಗೆ ತಗೊಂಡು ಮಡಿಗೆ ಒಳಗೆ ಮಾಡಕ್ಕೆ ಮಾಡಕ್ಕೆ ಪ್ರಾಣ ತಿಂತೀರಿ, ಮಾಡಲ್ಲ ನೀವು.
ನೀವು ಹೊಣೆ ಕರ್ಕೊ ಸುಷ್ಮಾ, ಹೋಗ್ ಸುಷ್ಮಾ.
ಹ್ಞೂ ಅವೇ ತಗೋತಾರಮ್ಮ, ಬಿದೋಗಿರವ ಹೋಗು, ಹೋದ್ರೈತವೆ, ನಾಯಿ ತಿನ್ಕೋತವೆ, ಹೊಟ್ಟೆ ನೋವು ಬರ್ತದ ಮಗಿಗೆ.
ಕೈ ಕೂತ್ಕೋ.
ಕೂತ್ಕೊಳ್ಳೋಣ.
ಹ್ಞೂ
ನಿಧಾನಕ್ಕೆ ಹೋಗಪ್ಪಾಜಿ.
ತಡೀರಿ.
ನೇ ರಾಕ್ಷಸಿ, ನೀವು ಯಾವ ವಂಶದವ್ರು ಹೇಳು ಮೊದಲೇ.
ಈ ಒಂದ್ ಮಾತಕ್ಕವ
ಗಂಗೂರ್ ವಂಶದವ್ರಲ್ವಾ? ಹಾ, ಬಾಯ್, ನಿಧಾನಕ್ಕೆ ಹೋಗಪ್ಪಾಜಿ, ಬಾಯ್ ಕಣಮ್ಮ.
ತಿನ್ನಂಗಲ್ಲ ಉಣ್ಣಂಗಲ್ಲ, ಬಿಸ್ಕೆಟ್ ಎಲ್ಲ ಎಸ್ಲು.
ಹಾ ನೋಡು, ಬಿಸ್ಕೆಟ್ ಎಲ್ಲ ಹೋದ ತೆಗಿ ನೋಡಿ ಫ್ರೆಂಡ್ಸ್. ಬೇಡ, ಮಂಚದ ಕಾಲ್ಗಳ ಚಿಲೆವು, ಅದನ್ನ ಹಿಡ್ಕೊಂಡು ಓಡ್ಸೋಕ್ಕಾಗಲ್ಲ ಅಂತೂ ಬಿಸ್ಕೆಟ್ ಎಲ್ಲ ಹೆಂಗೆ ಚೆಲ್ಲಿದ್ಲು ಅಂತ ಇವಾಗ ತೆಗೆಸ್ಕೊ ಬಂದಿದ್ಲು. ಇಲ್ಲಿ ಬೀದಿಲೆಲ್ಲ ಚೆಲ್ಲಾಕಿದ್ಲು.
ನಮ್ಮ ಬೀದಿಲಿ ನಮ್ಮ ಪಕ್ಕದ ಮನೆಯವ್ರಿಗೆ ಆಕ್ಸಿಡೆಂಟ್ ಆಗ್ಬಿಟ್ಟೈತೆ. ಟೀ ಅಂಗಡೀಲಿ ಕೂತಿದ್ರಂತೆ ಒಬ್ಬರು ಕಾರವ್ರು ಬಂದ್ಬಿಟ್ಟು ಟೀ ಅಂಗಡಿ ಒಳಗಡೆನೇ ಆ ಕಾರ್ನ ಹತ್ತಿಸ್ಬಿಟ್ಟವ್ರೆ. ಅಲ್ಲೇ ಇದ್ದಿದ್ದು ಲೈಟ್ ಕಂಬ ಫುಲ್ಲು ಮುರಿದೋಗಿ ಎಲ್ಲ ಆಗಿ ಅವರಿಗೆ ಫುಲ್ಲು ಸ್ವಲ್ಪ ಗಾಯ ಥರ ಎಲ್ಲ ಐತೆ, ಬ್ಯಾಕ್ಗೆಲ್ಲ ಏಟಾಯ್ತಂತೆ. ಅದಕ್ಕೆ ಅಲ್ಲಿಗೆಲ್ಲ ಹೋಗ್ತಾಯಿದ್ರು. ಅದಕ್ಕೆ ಜಗಲಿ ಮೇಲೆಲ್ಲ ಕೂತ್ಕೊಂಡಿದ್ರು, ಮಾತಾಡ್ತಾಯಿದ್ರು. ಬೇಜಾರಾಗೋಯ್ತು ವಿಚಾರ ಕೇಳಿ, ಹಣೆ ಬರ ಎಂಥದಪ್ಪ ಅಂತ ಹೇಳಿ.
ಫ್ರೆಂಡ್ಸ್, ಇಲ್ಲಿ ಕೃತಜ್ಞ ಅವರ ಹೋಮ್ವರ್ಕ್ ಮಾಡ್ಕೋತಾ ಇದ್ದಾರೆ. ಬಟ್ ಇವ್ರು ಆಲೇ ಫೈವ್ ಡೇಸಿಂದ ಹೋಗಿಲ್ಲ ಅಲ್ವಾ, ಅದಕ್ಕೆ ಇವಾಗ ಅನು ಬರ್ಕೋತಾ ಇದ್ಲು ಹೋಮ್ವರ್ಕು. ನಾನು ಆ್ಯಕ್ಚುಲಿ ನನ್ನ ಫ್ರೆಂಡು ಕಾಲ್ ಮಾಡಿ ಮಾತಾಡ್ತಾ ಇದ್ದೆ, ಬಂದ್ಲು. ಅವಳು ಹೋಮ್ವರ್ಕ್ ಮಾಡ್ತಾವಳೆ, ನಾನು ಮಾಡ್ಕೋತೀನಿ ಅಂತ. ಸರಿ ಅಂತ ಹೋಗಿ ನೋಡಿದ್ರೆ ಏ ಟು ಝೆಡ್ ತನಕ ಕೊಟ್ಟಿದ್ದಾರೆ ಬಾಕ್ಸ್ ಪೆಂಡಲ್ಲಿ ಬರೆಯೋಕ್ಕೆ, ಮಾತ್ರ ಒಂದಿಂದ ಟೆನ್ ತನಕ ಕೊಟ್ಟಿದ್ದಾರೆ.
ಗುಡ್.
ಈಗ ಎಲ್ಲನೂ ಫಸ್ಟ್ ಟೈಮ್ ಬರೆಸ್ಬೇಕು. ಇವಾಗ ಕೊಡೋಕಂದಾಗ ತೋರಿಸ್ತೀನಿ ಇಲ್ಲಿ. ಇವಾಗ ನೋಡಿ, ಇದು ಮೇಲ್ಗಡೆ ನಾನು ಬರ್ದು ಕೊಟ್ಟಿದ್ದೀನಿ ನೀಟಾಗಿ. ಇದು ನನ್ನ ಮಗಳ ಹ್ಯಾಂಡ್ ರೈಟಿಂಗ್. ಒಂದು ತಪ್ಪಾಗಿದ್ದಕ್ಕೆ ಹತ್ತು ಸತ ಅಳಿಸಿದ್ರು ಪರವಾಗಿಲ್ಲ, ಬರೆಸ್ತಾ ಇದ್ದೀನಿ. ಇದು ಅಳಿಸಿ ಅಳಿಸಿ ನೋಡಿ ಹಾಳೆ ಹರಿದೇ ಹೋಗ್ಬಿಟ್ಟೈತೆ ಇಲ್ಲಿ. ಈಗ ಈ ನೋಡಿ ನೀಟಾಗಿ ಬರ್ದಿದ್ದಾಳೆ. ಎಫ್ ಬರಿತಾ ಇದ್ದೀನಿ. ಚಿನಿ ಎಫ್ ಇದೇನು ಈ ಬರ್ದಿದ್ದೀ, ಅಳಿಸು ಇದನ್ನ. ಇವಾಗ ನೋಡಿ ಇಲ್ಲಿ ಝೆಡ್ ತನಕ ಬರ್ಸಿ ಆ್ಯಂಡ್ ಒನ್ ಟು ತ್ರೀ ಬರ್ಸ್ಬೇಕು. ತುಂಬ ಇದೆ ಹೋಮ್ವರ್ಕ್. ಅಂದರೆ ಚಿಕ್ಕ ಮಕ್ಕಳಲ್ವಾ, ತುಂಬ ಕಷ್ಟ ಬರ್ಸೋದು. ಇದು ಒಂಥರ ಟಾಸ್ಕ್ ಇದ್ದಂಗೆ ಈಗ ನನಗೆ. ಬರೀಕಂದ ಇದು ಅಳ್ಸುಕಂದ ಇದು ತಪ್ಪಾಯ್ತೆ. ಜಾಸ್ತಿ ಅಳ್ಸಿದ್ರೆ ಹಾಳೆ ಹರಿದೋಯ್ತದೆ. ಈ ಥರದ್ದೊಂದು ಹೊಸದು ಬಾಕ್ಸ್ ಬೈನ ಅಲ್ಲಿ ಯಾರೋ ಎತ್ಕೊಂಡ್ಬಿಟ್ರಂತೆ ಮಕ್ಕಳು, ಹಾಳು ಮಾಡ್ಕೊ ಬಂದವಳೆ ಪಾಪ. ನಮ್ಮ ಅಮ್ಮ ಇವಾಗ ಕೂತೈತೆ ಫ್ರೆಂಡ್ಸ್.
ಇದು ಇನ್ನು ಇನ್ನು ಇದು
ಇದನ್ನಮ್ಮ ಸರಿ ಐತೆ, ಇದನ್ನ ಅಳ್ಸು. ಇದು ಈ ಥರ ಕಾಣ್ತೈತೆ, ರಬ್ಬರಲ್ಲಿ ಅಳ್ಸು. ಕೃತು ನೀನು ರಬ್ಬರ್ ತೋರಿಸು ಹೆಂಗದೆ ಅಂತ. ಅದು ರಬ್ಬರ್ ಹಂಗೆ ಕಾಣೋದಿಲ್ಲ, ಒಳ್ಳೆ ಚಾಕ್ಲೇಟ್ ಹಂಗೈತೆ. ಹಾಂ ಅಳ್ಸು, ಅಳ್ಸ್ಬಿಡು ಬಾರಿ ಚೀನಿ ಪಾಟ ಪಟ್ನೆ. ರಾ ಈಗ ಎಷ್ಟು ಗಂಟೆ ಗೊತ್ತಾ ಫ್ರೆಂಡ್ಸ್ ಟೈಮು? ಐದು ಮೂವತ್ತೆಂಟು, ಮೋಸ್ಟ್ಲಿ ಎಂಟು ಗಂಟೆ ಆಯ್ತದೆ ಇವಳು ಬರೆಯೋ ಅಷ್ಟರಲ್ಲಿ. ಅವನುನೇ ಮೂರುವರೆಯಿಂದ ಐದೂವರೆ ತನಕ ಬರ್ದವಳಂತೆ. ಅಂದ್ರೆ ಅವಳು ಸ್ವಲ್ಪ ನಿನ್ನೆ ಮೊನ್ನೆ ಎಲ್ಲ ಎ ಬಿ ಸಿ ಡಿ ಬರ್ದಿದ್ದಾಳೆ, ಒನ್ ಟೂ ತ್ರೀನೇ ಅಷ್ಟು ಬರ್ದಿದ್ದಾಳೆ ಇವಳು. ಇಝೆಡ್
ಗುಡು ಗುಡು ಬಿಡೆ.
ಚಿನ್ನಿ, ನೀನು ಹಾಡು ಹೇಳ್ತಿಲ್ಲ, ಅದು ಹಾಡು ಹೇಳು.
ಜನ ಕುತ್ತ ಜಯ ಭಾರತ ಭಾಗ್ಯ ವಿಧಾತ ಹುಚ್ಚಲ ಮಲ ಮಲ ಗೊತ್ತು ಮುತ್ತು ಗೊತ್ತು.
<laughs> ಲಾಸ್ಟಲ್ಲಿ ಬರೋದು ಲೈನು, ಲಾಸ್ಟ್ ಲೈನು ಜಯ
ಅದೇನು? ಜಯ ಜಯತೆ ಜಯ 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 ಜಯ.
ಹಾಂ. ಫ್ರೆಂಡ್ಸ್, ಇದನ್ನು ಯಾರೋ ಬೇಜಾರು ಮಾಡ್ಕೋಬೇಡಿ. ಅವಳಿಗೆ ಹೇಳಕ್ಕೆ ಬರಲ್ಲ, ಮಗು ಅದೇ ರೀತಿ ಹೇಳೋದು. ಆ್ಯಕ್ಚುಲಿ ಅದು ತಪ್ಪು ಹೇಳಬಾರ್ದು, ನಾಡಗೀತೆನ, ರಾಷ್ಟ್ರೀಯ ಗೀತೆ, ನಾಡಗೀತೆ ಅವೆಲ್ಲ ತಪ್ಪು ಹೇಳಬಾರ್ದು. ಬಟ್ ಚಿಕ್ಕ ಮಗು ಅಲ್ವಾ, ಅವಳಿಗೆ ಗೊತ್ತಿಲ್ಲ ನೋಡಿ. ಗುಂಪಲ್ ಗೋವಿಂದ ಅನ್ನೋ ಥರ. ಚಿನಿ ಎಫ್ ನೀನು ಬರೀತಿರೋದು ಈ ಅಲ್ಲ, ಯಾಕೆ ಈ ಬರ್ತಿದ್ಯಾ? ಅಳ್ಸೆ ಅಳ್ಸು ಅಳ್ಸು, ಹೊಡಿತೀನಿ ಅಳ್ಸು. ನಾನಂತೂ ನಿಜವಾಗ್ಲೂ ಬರ್ಸಕ್ಕೆ ಹೋಗಲ್ಲ. ಅವಳು ಬೇಕಾದ್ರೆ ಬೆಳಗಾನ ಬರೆದ್ರು ಸಿಕ್ಕಿಲ್ಲ, ನಾನಂತೂ ಕೈ ಹಿಡ್ಕೊಂಡು ಬರ್ಸಲ್ಲ. ಅವತ್ತೇನೋ ಡ್ರಾಯಿಂಗಿಗೆ ಅಂದರೆ ಬಣ್ಣ ಹಚ್ಚೋದು ಗೊತ್ತಾಗಲ್ಲ ಅಂಥೇಳಿ ಕೈ ಹಿಡ್ಕೊಂಡು ಬಣ್ಣ ಹಚ್ಚಿಸ್ದೆ. ಬರಿಯಮ್ಮ, ಇವಳು ಆಲ್ರೆಡಿ ಕಲ್ತಿದ್ದಾಳೆ ಬರೆಯೋದು ಹೆಂಗೆ ಅಂತ ಗೊತ್ತು ಇವಳಿಗೆ. ಅದಕ್ಕೆ ಅವಳೇ ನಾಲ್ಕು ಸಲ ಐದು ಸಲ ಅಳಿಸಿದ್ರು ಪರವಾಗಿಲ್ಲ, ಅಷ್ಟೇ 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 ಅಷ್ಟೇ. ಕೆಳಗಡೆ ಬರೀ ಇವಾಗ. ನಾನಂತೂ ಬರ್ಸಲ್ಲ, ಅಳಿಸ್ ಅಳಿಸೋದು ಬರ್ಸೋದು ಅದನ್ನೇ ಮಾಡ್ತಾಯಿದ್ದೀನಿ ಅಷ್ಟೊತ್ತಿಂದ. ಆಲ್ರೆಡಿ ಅರ್ಧ ಗಂಟೆ ಆಯ್ತೆ, ಅರ್ಧ ಗಂಟೆಗೆ ಈ ತನಕ ಬರೆದಿದ್ದಾಳೆ. ಬರ್ಕೋಕಂದ. ಸೊ ಅವಳು ತಪ್ಪು ಹೇಳಿದ್ಲು, ಯಾರೋ ಬೇಜಾರು ಮಾಡ್ಕೋಬೇಡಿ. ಆ್ಯಂಡ್ ಮಗು ಕೈಲಿ ತಪ್ಪು ಹೇಳಿಸ್ಬಿಟ್ಟಿದ್ದೀರಾ ಅಂತ ಏನು ಬೇಡ ಕಮೆಂಟ್ ಹಾಕ್ಬೇಡಿ. ನಾನು ಹೇಳ್ಸಿರೋದೆಲ್ಲ ಅವಳು ಕಲ್ತ್ಕೊಂಡು ಬಂದಿರೋದು ಅದು. ಯಾಕಮ್ಮ ಯಾಕೆ ಅಳ್ಸಾಕೋದ್ನ ನೋಡಿ ಹೆಂಗೆ ಬೇ ಅವಳಿಗೆ ಗೊತ್ತು ಈ ಯಾವ ಥರ ಬರೆಯೋದು ಅಂತ ಗೊತ್ತು, ಬೇಕು ಬೇಕು ಅಂತ ಏ ಬರೀತಾವಳೆ. ಈ ಮಕ್ಕಳು ತುಂಟ್ರು, ಏನು ಮಾಡೋಕ್ಕಾಗಲ್ಲ. ನಾನು ಮತ್ತೆ ಹೇಳ್ತಾ ಇದ್ದೀನಿ, ಯಾರು ಬೇಜಾರು ಮಾಡ್ಕೋಬೇಡಿ. ಅವಳು ಹೇಳೋದು ಆ ರೀತಿ. ನನ್ನ ತಂಗಿ ಆ್ಯಕ್ಚುಲಿ ವೀಡಿಯೋ ಕಾಲ್ ಮಾಡಿದ್ಲು, ಅವಳಿಗೂ ಕೂಡ ಇದೇ ಥರ ಹೇಳಿದ್ಲು, ಅವಳು ನಗಾಡ್ತಾ ಇದ್ಲು. ಅದಕ್ಕೆ ನಾನಂದೆ, ಅವಳೇನೋ ಇಷ್ಟಾರು ಹೇಳ್ತಾವಳೆ, ಅವಳ ವಯಸ್ಸಲ್ಲಿ ನೀನು ಗೊಣ್ಣೆ ಮುಸ್ರೆ ತಿಂತಿದ್ದೇನೋ ಹೋಗು ಅಂತ ನಮ್ಮಮ್ಮ ನಗಾಡ್ತಿತ್ತು. ಸೊ ಮಗು ಅಲ್ವಾ, ಇನ್ನೊಂದು ಎರಡು ವರ್ಷ ಹೋದರೆ ಸುಮಾರಾಗಿ ಕಲ್ತ್ಕೊತಾಳೆ ಹೇಳೋದನ್ನು. ಇವಾಗ ಅಷ್ಟ ಒಂದು ಎರಡು ಲೈನ್ ಕಲ್ತ್ಕೊಂಡವಳೆ, ಮಧ್ಯ ಮಧ್ಯದಲ್ಲಿ ಏನೇನೋ ಹೇಳ್ತಾಳೆ ಸ್ವಲ್ಪ. ಈಗ ಬೇಗ ಹೋಮ್ವರ್ಕ್ ಮಾಡಿಸ್ತೀನಿ.
F G K L M P Q R S T U R V R W X Y Z.
ಹ್ಞೂ ಹಾಂ ಹ್ಞೂ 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 V V W ಹಾಂ ಹಾಂ ಹ್ಞೂ ಈ ಥರ ನೋಡಿ ಮಧ್ಯ ಮಧ್ಯದಲ್ಲಿ ಒಂದೊಂದು ಎಗ್ರಿಸ್ತಾಳೆ. ಸರಿ ಫ್ರೆಂಡ್ಸ್, ಇದನ್ನು ಅವಳು ನೀಟಾಗಿ ಹೋಮ್ವರ್ಕ್ ಮಾಡೋಷ್ಟು ಎಷ್ಟೊತ್ತಾಗುತ್ತೆ ಅಂತ ಹೇಳ್ತೀನಿ. ಆ್ಯಂಡ್ ಹಾಗೆ ಕಂಟಿನ್ಯೂ ಮಾಡ್ತೀನಿ ನೋಡಿ. ಬೇಗ ಬೇಗ ಎ ಬಿ ಸಿ ಡಿ ಬರಿತೀನಿ ಫ್ರೆಂಡ್ಸನ್ನು.
ಬೇಗ ಬೇಗ ಎಫ್ ಬಿ ಬಡಿತೀನಿ. ಮಿಸ್ ಬರ್ದಾಗದೆ ಅಮ್ಮ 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 ಆಗಿದೆ.
ಲೈಕ್ ಮಾಡಿ ಫ್ರೆಂಡ್ಸನ್ನು ಇಷ್ಟ ಆಗಿದ್ರೆ. ಹಾಂ
ಇವೆಲ್ಲ ಬರ್ದಾಕ್ಬಿಡ್ತೇವೆ ಫುಲ್ ಹಂಡಿ ಇಲ್ಲಿದೆ ನಾನು.
ಬರ್ರಿ ಮತ್ತೆ ಬೇಗ ಪಟಪಟ್ನೆ. ನಾನು ಬ್ಯುಸಿ ಇದ್ದೀನಿ ಫ್ರೆಂಡ್ಸನ್ನು, ಆಮೇಲಿಂದ ಸಿಗ್ತೀವಿ ಅನ್ನು.
ದುಗೆ
ಹಾಂ ಅಳ್ಸೋಕು ಚಿನಿ, ಬ್ಯುಸಿ ಇದ್ದೀವಿ ಫ್ರೆಂಡ್ಸ್, ಆಮೇಲಿಂದ ಬರ್ತೀವಿ ಅನ್ನು.
ಆಮೇಲೆ ಬರ್ತೀವಿ. ಮತ್ತೆ ಅತ್ತೆ ಏನತ್ತತ್ತಿ.
ಹ್ಞೂ ತಾತ ಏನೋ ತತ್ತದೆ ಚೆಂಗ್ಳು ಕಣ ನೀನು ಬಾರಿ. ಚಿನ್ನು, ಏಯ್ ಚಿನ್ನು ಹೊಡಿತೀನಿ ಕಟ್ಟಾಕ್ತೀನಿ ಈಗ ನೋಡಿ ಫ್ರೆಂಡ್ಸ್. ಆಲೇ ಓಡೋಗಕ್ಕೆ ಪ್ರಯತ್ನ ಪಡ್ತಾಳೆ. ಕೃತ ಕೃತ ಓಡೆ ಹೋದ್ಲಲ್ಲ ಕಳ್ಳಿ ಕಳ್ಳಿ. ನಾನು ಮತ್ತೆ ಹಾಗೆ ಕಂಟಿನ್ಯೂ ಮಾಡ್ತೀನಿ, ಅವಳು ಕರ್ಕೊಬಂದು ಕೂರಿಸ್ತೀನಿ. ನಾನು ಇವತ್ತು ಆಲ್ರೆಡಿ ನಾಲ್ಕು ಸಲ ಟೀ ಇಟ್ಟಿದ್ದೀನಿ. ನಮ್ಮ ಅಮ್ಮಂಗೆ ಎಷ್ಟು ಸತಿ ಹೇಳಿದ್ರು ಎರಡೂವರೆನೇನೋ ಟೀ ಕುಡ್ದಿದೆ. ಬೇಡ ಕಣಮ್ಮ ಅಂದ್ರೆ ಆ ಕುಡಿದಿರೋದು ಕತ್ತಿಡು ಅಂತಂದ್ರೆ ಯಾರೋ ನೆಂಟರು ಬಂದಿದ್ರು ಅಂತ ಅವ್ರಿಗೆ ಇಟ್ಟಿದ್ದೆ. ಅವಾಗ ನಮ್ಮಮ್ಮ ಕುಡಿಲಿಲ್ಲ. ಅಯ್ಯಪ್ಪ ಮಳೆಯ ಹೊಸ ಕಲ್ಗುಜ್ ಕುಡಿತಾವಲ್ಲ ಹಂಗೆ ಕುಡಿತಾರೆ.
ಕೇಳಿಸ್ಕೊಂಡ್ರು ಅಮ್ಮ ಗೊತ್ತಲ್ಲವ ಅದೇ. ನಾನು ಅಡುಗೆ ಮನೇಲಿದ್ದೀನಿ, ಅವರು ಅಪ್ಪ ಅಮ್ಮ ಪಾಪ ಅಜ್ಜಿ ಎಲ್ಲ ಟಿ ವಿ ನೋಡ್ತಾವ್ರೆ. Already time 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 ಐದು ಐವತ್ನಾಲ್ಕು ಆಯಿತು. ಋತು ಎಂತವಳು ಗೊತ್ತಾ, ತಾತ್ ಪತ್ತು ಅಂತ ತೊಳೋದೆಲ್ಲ ಬಿಸ್ಕೆಟ್ ತಂದಿತ್ತು, ಬಿಸ್ಕೆಟ್ ತಿಂತ ಕೂತವಳೆ. ಹೋಮ್ ವರ್ಕ್ ಎಲ್ಲ ಮಟಾಶ್ ಅಮ್ಮು ಒಂದು ಅರ್ಧ ಗಂಟೆ ಕೂರಿಸ್ಕೊಂಡು, ಇವಾಗ ಪಾಪ ಅರ್ಧ ಗಂಟೆಯಿಂದ ಬರ್ದವಳೆ, ಇನ್ನೊಂದು ಅರ್ಧ ಗಂಟೆ ಅಥವಾ ಒಂದು ಗಂಟೆ ಕೂರಿಸ್ಕೊಂಡು ಎಷ್ಟು ಎಷ್ಟಾಗುತ್ತೆ ಅಷ್ಟು ಬರೆಸ್ತೀನಿ, ಇನ್ನು ಮಿಕ್ಕಿದ ಬೆಳಗಿಗೆ ಬರೆಸ್ತೀನಿ. ಹಂಗೂ ಆಗಲಿಲ್ಲ ಅಂದರೆ ಇನ್ನೇನು ಮಾಡೋದು, ನೆಕ್ಸ್ಟ್ ಡೇ ಹೋಮ್ವರ್ಕ್ ಕಂಟಿನ್ಯೂ ಮಾಡೋದು. ಚಿಕ್ಕ ಮಕ್ಕಳು ಜಾಸ್ತಿ ಫೋರ್ಸ್ ಮಾಡಬಾರ್ದು, ಅವ್ರ ಮೈಂಡ್ಗೆ ಏನಪ್ಪ ಅಂತ ಬಿದ್ದುಬಿಟ್ರೆ ಮುಗೀತು ಕತೆ, ಆ ತಲೆಗೆ ಹೋಗೋದು ಹೋಗಲ್ಲ. ಇವಾಗ ಪಟ ಪಟ ಅಂತ ಅಪ್ಪಾಜಿ ಅಮ್ಮಂಗೆ ಟೀ ಕೊಟ್ಬಿಡೋಣ ಬನ್ನಿ. ಟೀ ಪ್ರಿಯರು ನಮ್ಮನೆ ಅಂತ, ಸಕ್ಕರೆ ಟೀ ಪುಡಿ ಖಾಲಿ ಆಗಷ್ಟು ಇನ್ನೇನು ಖಾಲಿ ಆಗಲ್ವೇನೋ ನಮ್ಮ ಮನೆ, ಅಷ್ಟು ಖಾಲಿ. ವಾರಕ್ಕೊಂದ್ಸತಿ ಸಕ್ಕರೆ ಟೀ ಪುಡಿ ತಕಬಾ, ಆ ಟೀ ಮಾಡ್ಕೋ ಕುಡಿ, ಹಂಗಾಗ್ಬಿಟ್ಟೈತೆ. ಕೊಡೋಣ ಅವರು ಟೀನ. ನೋಡಿ ಫ್ರೆಂಡ್ಸ್,
ಆಯ್ತು
ನಡಿ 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 ನಡಿ, ಬಿಸ್ಕೆಟ್ ತಗೋಬೇಕಾ ಅಂತ ಬಂಡಾಡ್ತಲ್ಲ.
ಆಯ್ತು.
ಏನು ಮಾಡ್ನೆ ಕೊಡಬೇಕು ಟೀಯ ಚಿನ್ನು? ಮಾಡೋ ಟೈಮ್ಗಲ್ಲಿ ಮಾಡೋ ಟೈಮಲ್ಲಿ ಎಲ್ಲೆಲ್ಲಿ ಓಡೋಯ್ತಿರೋ, ನಂಗೆ ಆ ಕೆಲಸ ಅದೇ ಈ ಕೆಲಸ ಅದೇ ಕಣಮ್ಮ ಅಂತವ. ಅಮ್ಮ ಅವಳೇ ಕಣಮ್ಮ ಇಸ್ಕೊತೀನಿ ಕೊಡ್ಚಿನು, ಇಲ್ಲಿ ಇಟ್ಕೋತೀನಿ ಇಲ್ಲಿ ಇಟ್ಕೋತೀನಿ ಕೊಡು. ಈ ಮ್ಯಾಕತ್ತು ಮ್ಯಾಕತ್ತೆ ಮೇಕತ್ತೆ ತಡ್ಸ್ಬಿಡ ಕೊಡು ಅಜ್ಜಿಗೆ, ಅಲ್ಲೇ ಕೊಡು ತಗೋತದೆ. ಹಾಂ ಹೋಗು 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 ಹೋಗು, ತಗೊಳ್ಳಿ. ಹೆಣ್ ಚೆನ್ನಾಗದ ಕೊಡು.
ನೋಡಿ ಫ್ರೆಂಡ್ಸ್, ಹಂಗೂ ಅವ್ರ ತಾತನ ಹತ್ರ ನೂರು ರೂಪಾಯಿ ಕಿತ್ಕೊಬಿಟ್ಲು ಕೃತು. ಹಾಕೋತಾ ಅವಳೆ ಗೋಲ್ಕೋಕೆ ಪಟ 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 ಅಂತ ಹಾಕಮ್ಮ, ಬೇಗ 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 ಬೇಗ. ನಾನು ಪಟ ಪಟ ಅಂತ ಮಾತಾಡಬೇಕು, ಇಲ್ಲಾಂದರೆ ಟಿ ವಿ ಸೌಂಡ್ ಕೇಳಿಸ್ತದೆ.
ತಾತನೇ ಕೊಟ್ಟಿರು, ತಾತನೇ ಕೊಟ್ಟಿ
ತಾತ ಕೊಟ್ಟೋ ಕಿತ್ಕೊಂಡೋ ಕಿತ್ಕೊಂಡಾ
ಕೊಟ್ಟು ಕೈ ಹಾಕ್ತಾ ಅಷ್ಟು ತಗೊಬಿಟ್ಟು.
<laughs> ಬೇಗ ಬೇಗ ಹಾಕೊಂಡಿಡೋ ಗೋಲ್ಗೆ, ಗೋಲ್ಕನ್ನ ತಗೊಂಡೋಗಿ.
ಈ ಥರ ಬುದ್ಧಿ ಎಲ್ಲ ಗಂಡು ಮಕ್ಳಿಗೆ ಬರಲ್ಲ. ಅವರು ನಾವು ಹಾಕ್ಕೊಡ್ತೀವಿ ಅಥವಾ ನಾವು ಊಟ ಬಡಿಸ್ತೀವಿ ಅಂತ ಬರೋದೇ ಇಲ್ಲ. ಹೆಣ್ಣು ಮಕ್ಕಳಷ್ಟೇ, ನಂಗೆ ಊಟ ತಂದುಬಿಟ್ರೆ ಸಾಕು, ನಾನು ಅನ್ನ ಹಾಕ್ತೀನಿ ತಾತಂಗೆ, ನಾನು ಸಾರು ಹಾಕ್ತೀನಿ ಅಂತ ಹಠ ಮಾಡ್ತಾಳೆ. ಫಸ್ಟ್ ನೀನು ತಿನ್ನೆ ಅಂದರೆ ನಾನು ತಿಂತೀನಿ ಅಂತ ಅರ್ಧ ತಟ್ಟೆಗೆ ಹಾಕ್ತಾಳೆ, ಅರ್ಧ ಆಚೆಗೆ ಹಾಕ್ತಾಳೆ. ಅವಳು ತಿನ್ನೋಷ್ಟ್ರಲ್ಲಿ ಅರ್ಧ ಗಂಟೆ ಆಯ್ತದೆ. ಅವಳು ಎಷ್ಟೇ ಲೇಟಾಗಿ ತಿಂದರೂ ನಾನು ತಿನ್ನಿಸಲ್ಲ, ಅವಳೇ ಪಾಠ ಆಗಲಿ ಅಂತೇಳಿ ಹುಷಾರಿಲ್ಲದೆ ಇರೋ ಟೈಮಲ್ಲಿ ತಿನ್ನಿಸ್ತೀನಿ. ಹಾಗೆ ತುಂಬ ಹಠ ಮಾಡ್ತಿದ್ಲು ಅಂದಾಗ ಮಾತ್ರ ನಾನು ತಿನ್ನಿಸ್ತೀನಿ. ನನಗೆ ಮತ್ತು ಗ್ರೇವಿ ಬೇಡ ಅಂತೇಳಿ ಬಿರಿಯಾನಿ ಇತ್ತು ಎತ್ತಿಟ್ಟಿದ್ದೆ, ಅದನ್ನೇ ಬಾಣಲಿಗೆ ಹಾಕಿ ಬಿಸಿ ಮಾಡಿ ಅದನ್ನೇ ತಿಂತಾಯಿದ್ದೀವಿ. ಅವ್ರ ತಾತಂಗೆ ಬೇಡ ಬೇಡ ಅಂದ್ರೂ ಅನ್ನ ಮತ್ತು ಚಿಕನ್ ಗ್ರೇವಿ ಎಲ್ಲನೂ ಹಾಕ್ಕೊಟ್ಲು. ಅಲ್ಲಿಂದ ಊಟ ಮಾಡಿ ಆಚೆ ಕಡೆ ತುಂಬ ಮುಂಚೆ ಎಲ್ಲ ಕೂತ್ಕೋತಿದ್ದೆ, ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲೆ ಕೂತ್ಕೋತಾನೆ ಇಲ್ಲ, ಯಾಕೋ ಸ್ವಲ್ಪ ಸೆಕೆ ಆಗ್ತಿತ್ತು. ಸರಿ ಅಂದ್ಬಿಟ್ಟು ಒಂದು ಲೋಟ ಬಿಸಿನೀರು ಕಾಯಿಸ್ಕೊಂಡು ಬಂದು ಹೊರಗಡೆ ನಮ್ಮ ಬಾಗ್ಲ ಹತ್ರ ಕೂತ್ಕೊಂಡಿದ್ದೆ. ಆಲ್ರೆಡಿ ಟೈಮ್ ಬಂದು ಒಂಬತ್ತು ಗಂಟೆ ಆಗಿತ್ತು, ಯಾರೂ ಇರಲಿಲ್ಲ ಬೀದಿಲಿ, ಒಬ್ಬಳೇ ಕೂತಿದ್ದೆ. ಆಮೇಲಿಂದ ಅಮ್ಮ ಪಾಪು ಎಲ್ಲರೂ ಬಂದು ಜಾಯ್ನ್ ಆದರು.
ಇರ್ಲಾಕ ಹಾಕಿರೋದು
ತಡಿ ತಡಿ ಗಂಟ್ಲು ಬಿಡು.
ಒಳ ಕುಡಿಯಕ್ ಜಾಗಿತ್ತಿಲ್ವಾ?
ಹಾಕು. ಕೈ ಇದು ಸೀದು ಕುಡಿತು ಇದರಿಂದ.
ಸೀದ್ ನೀನೇ ಕುಡ್ಕೊಳ್ಳೋದು, ಕೈದು ನಾವು ಕುಡ್ಸೋದಾ? ಹ್ಞೂ ಬಂಗಾರಿತೆ. ಬೇರೆ ಬರ್ಕೊ, ಹೋಮ್ವರ್ಕು ಬುಕ್ಕೆಲ್ಲ. ಪೆನ್ಸಿಲ್ ತಂದಿದ್ಯಾ? ಸರಿ ಬರ್ಕೊ, ಕುಚ್ಚು ಕುಚ್ಕೊಂಡ್ ಬರ್ಕೊ ಮಗ್ನು. ಬಂಗಾರಿ ಬರೀತದೆ ನಮ್ಮ ಮಗ ಇವಾಗ. Good baby.
ಇನ್ನು ಮಾಡ್ತಿಲ್ವ ಇವಳು?
ಬರ್ತಿಲ್ಲ ಫುಲ್ಲು, ಇವಾಗ ಬರೀತಾಳೆ ಎಲ್ಲನೂ.
ಆಮೇಲೆ ಬರ್
ಹ್ಞೂ
ಕಡೆ ಐತಿ, ನೀವೇ ಎಲ್ಲರೂ ಬಂದ್ಬಿಟ್ಟು ನಿಂಗೆ ತೋರಿಸ್ಬಿಟ್ಟು, ಅಜ್ಜಿಗೆಲ್ಲ ತೋರಿಸಿ, ತಾತಂಗೆಲ್ಲ ತೋರಿಸಿ, ಕನ್ನಡ ಅಜ್ಜಿಗೆ ತೋರಿಸಿ, ಅಲ್ಲಿ ಮ್ಯಾಮ್ ತೋರಿಸ್ತೀವಿ.
ಹ್ಞೂ ಬರಿ. ಹಾಂ ಹ್ಞೂ
ಅಜ್ಜಿ ಬರ್ದೆ, ಅಜ್ಜಿ ಬರ್ದೆ,
ಜಿ ಜಿ
ಜಿ ಬರ್ದೆ, ಜಿ ಜಿ ಬರ್ದೆ.
ಬರ್ಕೊ, ಎಲ್ಲನೂ ಫುಲ್ ಬರಿಬೇಕು ಒಂದು ಲೈನ್ ಎಲ್ಲನೂ.
ಒಳ್ಳೆ ಏನು ಬರ್ದಾಕ್ತೀನಿ ನಾನು.
ಹ್ಞೂ ಮ್ಯಾಮ್ ಏನಂತಾರೆ ಹೇಳು, ಬೈತಾರೆ. ಎಲ್ಲ ಮಕ್ಕಳು ಗುಡ್ ಬೇಬಿ ಅಂತಾರೆ, ನಿಂಗೆ ಬ್ಯಾಡ್ ಬೇಬಿ ಅಂದ್ಬಿಡ್ತಾರೆ. ಬರ್ಕೊಂಬಂಗ್ನೆ ಮನಿಕೊಬಿಡಿವೆ ಈಗ. ಸಿರಪ್ನು ಕುಡ್ದದೆ ನನ್ನ ಮಗ ಬಂಗಾರದ್ದು.
ಒಂದ್ ಸ್ವಲ್ಪ ಟಿವಿ ನೋಡ್ತೀನಿ.
ಆಮೇಲಿಂದವ ಬರ್ಕೊಂಡಾದ್ಮೇಲೆ ಪಚ್ ಪಟ ಪಟ ಅಂತ ಬರ್ಕೊಬಿಡ್ಬೇಕು. ಹ್ಞೂ ಬರ್ಕೊಂಬಗ್ನು ಬಂಗಾರಿ ತಾನೆ ನೀನು.
ಈಗ ಇವೆರಡು ಡಿಲೀಟ್ ಮಾಡ್ತೀರಿ.
ಡಿಲೀಟ್ ಅಲ್ಲ, ಈ ವಿಡಿಯೋನ ಹೇಳಿ
ಈ ವಿಡಿಯೋನ ಇಲ್ಲಿಗೆ ಏನು ಮಾಡ್ತಿದೀವಿ.
ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಇವತ್ತಿನ ಡೈಲಿ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಆಮೇಲೆ
ಇವತ್ತಿನ ಡೈಲಿ ವ್ಲಾಗ್ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ,
ಆಮೇಲೆ
ಲೈಕ್ ಕಮೆಂಟ್ ಮಾಡಿ,
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Thank you so much.
Thank you so much.
ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ.
ನಿಮ್ಮ ಸಪೋರ್ಟ್ ಯಾವಾಗಲೂ ಹಿಂಗೆ ಇರಲಿ.
ಯೂಟ್ಯೂಬಿಂದ ಅಪಾರ ದುಡ್ಡು ಬರಲಿ.
ಗುಡ್ ನೈಟ್, ಬಾಯ್. ಯೂಟ್ಯೂಬ್ಗೆ ಅಪ್ಪ ದುಡ್ಡು
ನನ್ನ ಅಮ್ಮ ಚೆನ್ನಾಗಿ ಓದಿಸ್ತದೆ.
ನಮ್ಮ ಚೆನ್ನಾಗಿ ಉರಿಸ್ತದೆ. Hi, thank you.
Thank you. ಹ್ಞೂ ಹಾಂ
Hi hi, good night,
good night, bye. Say bye.
bye say bye
<laughs> Say bye ಅಂದರೆ ಬಾಯ್ ಅಂತ ಹೇಳು ಅಂತ.
bye.
Bye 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 friends.